ಹಾಯ್ ಹೆಲ್ಲೋ ಸ್ನೇಹಿತರೆ, ಕುತೂಹಲದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹಾರ್ಪಿ ಹದ್ದುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಹಾರ್ಪಿ ಹದ್ದು ಹದ್ದಿನ ಒಂದು ದೊಡ್ಡ ನಿಯೋಟ್ರೋಪಿಕಲ್ ಜಾತಿಯಾಗಿದೆ. ಇವುಗಳನ್ನು ಪಾಪುವಾನ್ ಹದ್ದಿನಿಂದ ಪ್ರತ್ಯೇಕಿಸಲು ಅಮೆರಿಕನ್ ಹಾರ್ಪಿ ಹದ್ದು ಎಂದೂ ಕರೆಯುತ್ತಾರೆ. ಇವುಗಳನ್ನು ಕೆಲವೊಮ್ಮೆ ನ್ಯೂ ಗಿನಿಯಾ ಹಾರ್ಪಿ ಹದ್ದು ಅಥವಾ ಪಾಪುವಾನ್ ಹಾರ್ಪಿ ಹದ್ದು ಎಂದು ಕರೆಯಲಾಗುತ್ತದೆ. ಹಾರ್ಪಿ ಹದ್ದುಗಳು ತನ್ನ ವ್ಯಾಪ್ತಿಯಾದ್ಯಂತ ಬೇಟೆಯಾಡುವ ಅತಿದೊಡ್ಡ ಪಕ್ಷಿಯಾಗಿವೆ ಮತ್ತು ವಿಶ್ವದ ಅತಿದೊಡ್ಡ ಅಸ್ತಿತ್ವದಲ್ಲಿರುವ ಹದ್ದುಗಳ ಜಾತಿಗಳಲ್ಲಿ ಒಂದಾಗಿವೆ. ಸ್ನೇಹಿತರೆ, ಹಾರ್ಪಿ ಹದ್ದುಗಳು ಸಾಮಾನ್ಯವಾಗಿ ಉಷ್ಣವಲಯದ ತಗ್ಗು ಪ್ರದೇಶದ ಮಳೆಕಾಡುಗಳಲ್ಲಿ ವಾಸಿಸುತ್ತವೆ. ಅವುಗಳ ನೈಸರ್ಗಿಕ ಆವಾಸಸ್ಥಾನದ ನಾಶವು ಅವುಗಳ ಹಿಂದಿನ ಶ್ರೇಣಿಯ ಹಲವು ಭಾಗಗಳಿಂದ ಕಣ್ಮರೆಯಾಗಲು ಕಾರಣವಾಗಿದೆ ಮತ್ತು ಇವುಗಳು ಮಧ್ಯ ಅಮೆರಿಕದ ಹೆಚ್ಚಿನ ಭಾಗಗಳಿಂದ ಬಹುತೇಕ ನಿರ್ನಾಮವಾಗಿವೆ. ಗೆಳೆಯರೇ, ಹಾರ್ಪಿ ಹದ್ದನ್ನು ಮೊದಲು ಕಾರ್ಲ್ ಲಿನ್ನಿಯಸ್ ತನ್ನ 1758ರ ಸಿಸ್ಟಮಾ ನೇಚುರೇನ 10ನೇ ಆವೃತ್ತಿಯಲ್ಲಿ ವಲ್ಟರ್ ಹಾರ್ಪಿಜಾ ಎಂದು ವಿವರಿಸಿದ್ದಾರೆ. ಇವು ಈಗ 1816ರಲ್ಲಿ ಫ್ರೆಂಚ್ ಪಕ್ಷಿಶಾಸ್ತ್ರಜ್ಞ ಲೂಯಿಸ್ ಪಿಯರೆ ವೀಲೋಟ್ ಪರಿಚಯಿಸಿದ ಹಾರ್ಪಿಯಾ ಕುಲದಲ್ಲಿ ಇರಿಸಲಾದ ಏಕೈಕ ಪ್ರಭೇದವಾಗಿದೆ. ಸ್ನೇಹಿತರೆ, ಹಾರ್ಪಿಜ ಎಂಬ ನಿರ್ದಿಷ್ಟ ಹೆಸರು ಮತ್ತು ಸಾಮಾನ್ಯ ಹೆಸರಿನಲ್ಲಿರುವ ಹಾರ್ಪಿ ಎಂಬ ಪದವು ಪ್ರಾಚೀನ ಗ್ರೀಕ್ ಹಾರ್ಪಿಯಾನಿಂದ ಬಂದಿದೆ. ಅವು ಪ್ರಾಚೀನ ಗ್ರೀಕ್ ಪುರಾಣಗಳ ಹಾರ್ಪಿಗಳನ್ನು ಉಲ್ಲೇಖಿಸುತ್ತವೆ. ಗೆಳೆಯರೇ, ಹಾರ್ಪಿ ಹದ್ದಿನ ಮೇಲ್ಭಾಗವು ಸ್ಲೇಟ್ ಕಪ್ಪು ಗರಿಗಳಿಂದ ಆವೃತವಾಗಿವೆ ಮತ್ತು ಕೆಳಭಾಗವು ಹೆಚ್ಚಾಗಿ ಬಿಳಿಯಾಗಿರುತ್ತವೆ. ಗರಿಗಳಿರುವ ಟಾರ್ಸಿಯನ್ನು ಹೊರತುಪಡಿಸಿ ಅವು ಪಟ್ಟೆ ಕಪ್ಪು ಬಣ್ಣದಲ್ಲಿರುತ್ತವೆ. ಮೇಲಿನ ಎದೆಯಾದ್ಯಂತ ಅಗಲವಾದ ಕಪ್ಪು ಪಟ್ಟಿಯು ಬೂದು ತಲೆಯನ್ನು ಬಿಳಿ ಹೊಟ್ಟೆಯಿಂದ ಬೇರ್ಪಡಿಸುತ್ತವೆ. ತಲೆ ಮಸುಕಾದ ಬೂದು ಬಣ್ಣದ್ದಾಗಿದ್ದು ಎರಡು ಶಿಖರದಿಂದ ಕಿರೀಟವನ್ನು ಹೊಂದಿವೆ. ಬಾಲದ ಮೇಲ್ಭಾಗವು ಮೂರು ಬೂದು ಪಟ್ಟೆಗಳೊಂದಿಗೆ ಕಪ್ಪು ಬಣ್ಣದ್ದಾಗಿದ್ದರೆ ಅದರ ಕೆಳಭಾಗವು ಮೂರು ಬಿಳಿ ಪಟ್ಟೆಗಳೊಂದಿಗೆ ಕಪ್ಪು ಬಣ್ಣದ್ದಾಗಿವೆ. ಐರಿಸ್ಗಳು ಬೂದು ಅಥವಾ ಕಂದು ಅಥವಾ ಕೆಂಪು ಬಣ್ಣದ್ದಾಗಿರುತ್ತವೆ. ಸೆರೆ ಮತ್ತು ಕೊಕ್ಕು ಕಪ್ಪು ಅಥವಾ ಕಪ್ಪು ಬಣ್ಣದ್ದಾಗಿರುತ್ತವೆ ಮತ್ತು ಟಾರ್ಸಿ ಮತ್ತು ಕಾಲ್ಬೆರಳುಗಳು ಹಳದಿ ಬಣ್ಣದಲ್ಲಿರುತ್ತವೆ. ಗಂಡು ಮತ್ತು ಹೆಣ್ಣು ಪಕ್ಷಿಗಳ ಪುಕ್ಕಗಳು ಒಂದೇ ಆಗಿರುತ್ತವೆ. ಟಾರ್ಸಸ್ 13 ಸೆಂಟಿಮೀಟರ್ ಉದ್ದವಿರುತ್ತವೆ. ಸ್ನೇಹಿತರೆ, ಹೆಣ್ಣು ಹಾರ್ಪಿ ಹದ್ದುಗಳು ಸಾಮಾನ್ಯವಾಗಿ 6ರಿಂದ 9 ಕೆಜಿ ತೂಗುತ್ತವೆ. ಗಂಡು ಪಕ್ಷಿಗಳು ತುಂಬಾ ಚಿಕ್ಕದಾಗಿದ್ದು 4ರಿಂದ 6 ಕೆಜಿವರೆಗೆ ತೂಕವಿರುತ್ತವೆ. ವಯಸ್ಕ ಗಂಡುಗಳ ಸರಾಸರಿ ತೂಕವು 4.4ರಿಂದ 4.8 ಕೆಜಿ ಎಂದು ವರದಿಯಾಗಿದೆ. ವಯಸ್ಕ ಹೆಣ್ಣು ಪಕ್ಷಿಗಳು ಸರಾಸರಿ 7.3ರಿಂದ 8.3 ಕೆಜಿ ತೂಗುತ್ತವೆ. ಹೆಣ್ಣುಗಂಡಿನ ಸರಾಸರಿ ದೇಹದ ದ್ರವ್ಯರಾಶಿಯಲ್ಲಿ 35% ಅಥವಾ ಹೆಚ್ಚಿನ ವ್ಯತ್ಯಾಸವಿದೆ. ಹಾರ್ಪಿ ಹದ್ದುಗಳು ಒಟ್ಟು ಉದ್ದದಲ್ಲಿ 86.5 ರಿಂದ 107 ಸೆಂಟಿಮೀಟರ್ ಮತ್ತು 176ರಿಂದ 224 ಸೆಂಟಿಮೀಟರ್ ರೆಕ್ಕೆಗಳನ್ನು ಹೊಂದಿರುತ್ತವೆ. ಗೆಳೆಯರೇ, ತುಲನಾತ್ಮಕವಾಗಿ ಅಪರೂಪ ಮತ್ತು ಅದರ ವ್ಯಾಪ್ತಿಯಲ್ಲಿ ಅಸ್ಪಷ್ಟವಾಗಿರುವ ಹಾರ್ಪಿ ಹದ್ದು ದಕ್ಷಿಣ ಮೆಕ್ಸಿಕೋದಿಂದ ಮಧ್ಯ ಅಮೆರಿಕದ ಮೂಲಕ ದಕ್ಷಿಣ ಅಮೆರಿಕಕ್ಕೆ, ದಕ್ಷಿಣಕ್ಕೆ ಅರ್ಜೆಂಟೀನಾದವರೆಗೆ ಕಂಡುಬರುತ್ತವೆ.
ಅವುಗಳ ಆದ್ಯತೆಯ ಆವಾಸಸ್ಥಾನ ಮಳೆಕಾಡಾಗಿರುವುದರಿಂದ ಅವು ಪ್ರಧಾನವಾಗಿ ಹೊರಹೊಮ್ಮುವ ಪದರದಲ್ಲಿ ಗೂಡು ಕಟ್ಟುತ್ತವೆ ಮತ್ತು ಬೇಟೆಯಾಡುತ್ತವೆ. ಹಾರ್ಪಿ ಹದ್ದು ಬ್ರೆಜಿಲ್ನ ಇಡೀ ದೇಶದಾದ್ಯಂತ ಹೆಚ್ಚಾಗಿ ಕಂಡುಬರುತ್ತವೆ. ಪನಾಮ ಮತ್ತು ಕೋಸ್ಟಾರಿಕಾದ ಕೆಲವು ಪ್ರದೇಶಗಳನ್ನು ಹೊರತುಪಡಿಸಿ ಮಧ್ಯ ಅಮೆರಿಕದಲ್ಲಿ ಈ ಪ್ರಭೇದವು ಬಹುತೇಕ ಅಳಿವಿನಂಚಿನಲ್ಲಿವೆ. ಬಹುಶಃ ಮರ ಕಡಿಯುವ ಉದ್ಯಮವು ಮೆಸೊಅಮೆರಿಕನ್ ಮಳೆಕಾಡುಗಳ ಹೆಚ್ಚಿನ ಭಾಗವನ್ನು ನಾಶಪಡಿಸುವುದರಿಂದ ಹವಾಮಾನ ಬದಲಾವಣೆಯಿಂದಾಗಿ ಅವುಗಳ ಆವಾಸಸ್ಥಾನವು ಮತ್ತಷ್ಟು ಕುಸಿಯುವ ನಿರೀಕ್ಷೆಯಿದೆ. ಅವು ಸಾಮಾನ್ಯವಾಗಿ 900 ಮೀಟರ್ಗಿಂತ ಕಡಿಮೆ ಎತ್ತರದಲ್ಲಿ ಕಂಡುಬರುತ್ತವೆ, ಆದರೆ 2000 ಮೀಟರ್ವರೆಗಿನ ಎತ್ತರದಲ್ಲಿಯೂ ಕಾಣಬಹುದಾಗಿದೆ. ಸ್ನೇಹಿತರೆ, ಕಾಡುಗಳ ಒಳಗೆ ಹಾರ್ಪಿ ಹದ್ದುಗಳು ಮೇಲಾವರಣದಲ್ಲಿ ಅಥವಾ ವಿರಳವಾಗಿ ನೆಲದ ಮೇಲೆ ಬೇಟೆಯಾಡುತ್ತವೆ ಮತ್ತು ಬೇಟೆಯನ್ನು ಹುಡುಕಲು ಹೊರಹೊಮ್ಮುವ ಮರಗಳ ಮೇಲೆ ಕುಳಿತುಕೊಳ್ಳುತ್ತವೆ. ಅವು ಸಾಮಾನ್ಯವಾಗಿ ತೊಂದರೆಗೊಳಗಾದ ಪ್ರದೇಶಗಳಲ್ಲಿ ಕಂಡುಬರುವುದಿಲ್ಲ, ಸಾಧ್ಯವಾದಾಗಲೆಲ್ಲ ಮನುಷ್ಯರ ಕಣ್ಣುಗಳಿಂದ ತಪ್ಪಿಸಿಕೊಳ್ಳುತ್ತವೆ, ಆದರೆ ಬೇಟೆಯಾಡುವಾಗ ಅರೆತೆರೆದ ಅರಣ್ಯ ಮತ್ತು ಹುಲ್ಲುಗಾವಲು ಪ್ರದೇಶಗಳಿಗೆ ನಿಯಮಿತವಾಗಿ ಭೇಟಿ ನೀಡುತ್ತವೆ. ಇತ್ತೀಚೆಗೆ ಅವು ಉನ್ನತ ದರ್ಜೆಯ ಅರಣ್ಯೀಕರಣವನ್ನು ಅಭ್ಯಾಸ ಮಾಡುವ ಪ್ರದೇಶಗಳಲ್ಲಿ ಕೂಡ ಕಂಡುಬಂದಿವೆ. ಗೆಳೆಯರೆ, ಪೂರ್ಣವಾಗಿ ಬೆಳೆದ ಹಾರ್ಪಿ ಹದ್ದುಗಳು ಆಹಾರ ಸರಪಳಿಯ ಮೇಲ್ಭಾಗದಲ್ಲಿರುತ್ತವೆ. ಅವುಗಳ ದೇಹದ ತೂಕದ ಸರಿಸುಮಾರು ಅರ್ಧದಷ್ಟು ತೂಕದ ಬೇಟೆಯನ್ನು ಹೊತ್ತೊಯ್ಯುತ್ತವೆ ಎಂದು ದಾಖಲಿಸಲಾಗಿದೆ. ಸಾಮಾನ್ಯವಾಗಿ ಹಾರ್ಪಿ ಹದ್ದುಗಳು ಪರ್ಚ್ ಬೇಟೆಯನ್ನು ಬಳಸುತ್ತವೆ, ಇದರಲ್ಲಿ ಅವು ಬೇಟೆಯ ಚಟುವಟಿಕೆಗಾಗಿ ಸ್ಕ್ಯಾನ್ ಮಾಡುತ್ತವೆ ಮತ್ತು ಮರದಿಂದ ಮರಕ್ಕೆ ಸಣ್ಣ ಹಾರಾಟಗಳ ನಡುವೆ ಸಂಕ್ಷಿಪ್ತವಾಗಿ ಇರುತ್ತವೆ. ಬೇಟೆಯನ್ನು ಗುರುತಿಸಿದ ನಂತರ ಹದ್ದು ತ್ವರಿತವಾಗಿ ಧುಮುಕುತ್ತದೆ ಮತ್ತು ಅದನ್ನು ಹಿಡಿಯುತ್ತದೆ. ಇದರ ಮುಖ್ಯ ಬೇಟೆ ಮರಗಳಲ್ಲಿ ವಾಸಿಸುವ ಸಸ್ತನಿಗಳು ಮತ್ತು ಆಹಾರದ ಬಹುಪಾಲು ಸೋಮಾರಿಗಳ ಮೇಲೆ ಕೇಂದ್ರೀಕರಿಸಿದೆ ಎಂದು ತೋರಿಸಲಾಗಿದೆ. ಸ್ನೇಹಿತರೆ, ಹೆಣ್ಣು ಹಾರ್ಪಿ ಹದ್ದು ದೊಡ್ಡ ಕೋಲುಗೂಡಿನಲ್ಲಿ ಎರಡು ಬಿಳಿ ಮೊಟ್ಟೆಗಳನ್ನು ಇಡುತ್ತದೆ. ಇದು ಸಾಮಾನ್ಯವಾಗಿ 1.2 ಮೀಟರ್ ಆಳ ಮತ್ತು 1.5 ಮೀಟರ್ ಅಗಲವನ್ನು ಹೊಂದಿರುತ್ತದೆ. ಗೂಡುಗಳು ಮರದ ಎತ್ತರದಲ್ಲಿರುತ್ತವೆ. ಸಾಮಾನ್ಯವಾಗಿ ಮುಖ್ಯ ಫೋರ್ಕ್ನಲ್ಲಿ ಗೂಡುಗಳು ಸ್ಥಳೀಯ ಮರಗಳ ಎತ್ತರವನ್ನು ಅವಲಂಬಿಸಿ 16ರಿಂದ 43 ಮೀಟರ್ನಲ್ಲಿರುತ್ತವೆ. ದಕ್ಷಿಣ ಅಮೆರಿಕಾದ ಅತಿ ಎತ್ತರದ ಮರಗಳಲ್ಲಿ ಒಂದಾದ ಕಪೋಕ್ ಮರದ ಕಿರೀಟದಲ್ಲಿ ಹಾರ್ಪಿ ಹದ್ದು ಹೆಚ್ಚಾಗಿ ತನ್ನ ಗೂಡನ್ನು ನಿರ್ಮಿಸುತ್ತದೆ. ದಕ್ಷಿಣ ಅಮೆರಿಕಾದ ಅನೇಕ ಸಂಸ್ಕೃತಿಗಳಲ್ಲಿ ಕಪೋಕ್ ಮರವನ್ನು ಕತ್ತರಿಸುವುದನ್ನು ದುರದೃಷ್ಟಕರವೆಂದು ಪರಿಗಣಿಸಲಾಗುತ್ತದೆ, ಇದರಿಂದ ಈ ಭವ್ಯ ಹದ್ದಿನ ಆವಾಸಸ್ಥಾನವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಪಕ್ಷಿಯು ತನ್ನ ಗೂಡು ಕಟ್ಟಲು ಬ್ರೆಜಿಲ್ನ ನಟ್ ಮರದಂತಹ ಇತರ ಬೃಹತ್ ಮರಗಳನ್ನು ಸಹ ಬಳಸುತ್ತದೆ. ಗೆಳೆಯರೆ, ಹಾರ್ಪಿ ಹದ್ದುಗಳು 4ರಿಂದ 6 ವರ್ಷ ವಯಸ್ಸಿನವರೆಗೆ ಸಂತಾನೋತ್ಪತ್ತಿ ಪ್ರಬುದ್ಧತೆಯನ್ನು ತಲುಪುತ್ತವೆ. ಹದ್ದುಗಳ ಜೋಡಿಗಳ ನಡುವೆ ಯಾವುದೇ ಪ್ರದರ್ಶನವಿರುವುದಿಲ್ಲ ಮತ್ತು ಅವು ಜೀವನಪರ್ಯಂತ ಸಂಗಾತಿಯಾಗಿರುತ್ತವೆ ಎಂದು ನಂಬಲಾಗಿದೆ. ಹಾರ್ಪಿ ಹದ್ದುಗಳ ಜೋಡಿ ಸಾಮಾನ್ಯವಾಗಿ ಪ್ರತಿ 2ರಿಂದ 3 ವರ್ಷಗಳಿಗೊಮ್ಮೆ ಒಂದು ಮರಿಯನ್ನು ಮಾತ್ರ ಸಾಕುತ್ತವೆ. ಮೊದಲ ಮರಿ ಮೊಟ್ಟೆಯಿಂದ ಹೊರಬಂದ ನಂತರ ಎರಡನೇ ಮೊಟ್ಟೆಯನ್ನು ನಿರ್ಲಕ್ಷಿಸಲಾಗುತ್ತದೆ ಮತ್ತು ಮೊದಲ ಮೊಟ್ಟೆ ಸಾಯದ ಹೊರತು ಸಾಮಾನ್ಯವಾಗಿ ಮರಿಗಳು ಹೊರಬರುವುದಿಲ್ಲ. ಮೊಟ್ಟೆಯನ್ನು ಸುಮಾರು 56 ದಿನಗಳವರೆಗೆ ಕಾವುಕೊಡಲಾಗುತ್ತದೆ. ಮರಿಗಳು 36 ದಿನಗಳ ವಯಸ್ಸಿನಲ್ಲಿ ಎದ್ದು ನಿಂತು ವಿಚಿತ್ರವಾಗಿ ನಡೆಯುತ್ತವೆ, ಆದರೆ ಪೋಷಕರು 6ರಿಂದ 10 ತಿಂಗಳುಗಳವರೆಗೆ ಅದನ್ನು ಪೋಷಿಸುತ್ತಲೇ ಇರುತ್ತಾರೆ.
ಗಂಡು ಹಕ್ಕಿ ಕಾವು ಕೊಡುವ ಕೆಲಸ ನಿರ್ವಹಿಸಿದರೆ, ಹೆಣ್ಣು ಹಕ್ಕಿ ತನ್ನ ಸಂಗಾತಿ ಮತ್ತು ಮರಿಗಳಿಗೆ ಹೆಚ್ಚಿನ ಆಹಾರಕ್ಕಾಗಿ ಬೇಟೆಯಾಡಿ ಬೇಟೆಯನ್ನು ಗೂಡಿಗೆ ತರುತ್ತವೆ. ಸ್ನೇಹಿತರೆ, ಜಾಗತಿಕವಾಗಿ ಹಾರ್ಪಿ ಹದ್ದನ್ನು IUCN ಸಂಸ್ಥೆಯು ದುರ್ಬಲ ಎಂದು ಪರಿಗಣಿಸಿದೆ ಮತ್ತು CITESನಿಂದ ಅಳಿವಿನ ಅಪಾಯದಲ್ಲಿದೆ ಎಂದು ಹೇಳಲಾಗಿದೆ. ಪೆರೆಗ್ರಿನ್ ನಿಧಿ ಇತ್ತೀಚಿನವರೆಗೂ ಇದನ್ನು ಸಂರಕ್ಷಣಾ ಅವಲಂಬಿತ ಜಾತಿ ಎಂದು ಪರಿಗಣಿಸಿತ್ತು. ಅಂದರೆ ಇದು ಅಳಿವಿನಂಚಿನಲ್ಲಿರುವ ಸ್ಥಿತಿಯನ್ನು ತಲುಪುವುದನ್ನು ತಡೆಯಲು ಸೆರೆಹಿಡಿಯಲಾದ ಸಂತಾನೋತ್ಪತ್ತಿ ಮತ್ತು ಕಾಡಿಗೆ ಬಿಡುಗಡೆ ಮಾಡಲು ಹಾಗೂ ಆವಾಸಸ್ಥಾನ ರಕ್ಷಣೆಗೆ ಮೀಸಲಾದ ಪ್ರಯತ್ನವನ್ನು ಅವಲಂಬಿಸಿದೆ. ಆದರೆ ಈಗ ಅಪಾಯದ ಸಮೀಪ ಸ್ಥಿತಿಯನ್ನು ಸ್ವೀಕರಿಸಿದೆ. ಹಾರ್ಪಿ ಹದ್ದನ್ನು ಮೆಕ್ಸಿಕೋ ಮತ್ತು ಮಧ್ಯ ಅಮೆರಿಕಾದಲ್ಲಿ ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತೆ ಪರಿಗಣಿಸಲಾಗಿದೆ. ಅಲ್ಲಿ ಅದು ಅದರ ಹಿಂದಿನ ಶ್ರೇಣಿಯ ಬಹುಪಾಲು ಭಾಗಗಳಲ್ಲಿ ನಿರ್ನಾಮವಾಗಿದೆ. ಮೆಕ್ಸಿಕೋದಲ್ಲಿ ಇದು ವೆರಾಕ್ರಜ್ನ ಉತ್ತರದಲ್ಲಿ ಕಂಡುಬರುತ್ತಿತ್ತು, ಆದರೆ ಇಂದು ಬಹುಶಃ ಸೆಲ್ವಾ ಜೊಕ್ನಲ್ಲಿರುವ ಚಿಯಾಪಾಸ್ನಲ್ಲಿ ಮಾತ್ರ ಕಂಡುಬರುತ್ತದೆ. ಗೆಳೆಯರೇ, ಹಾರ್ಪಿ ಹದ್ದು ಪನಾಮದ ರಾಷ್ಟ್ರೀಯ ಪಕ್ಷಿಯಾಗಿದ್ದು ಪನಾಮದ ಲಾಂಛನದ ಮೇಲೆ ಚಿತ್ರಿಸಲಾಗಿದೆ. ಬೆಲಿಜ್ನಲ್ಲಿ ಬಿಡುಗಡೆಯಾದ 15ನೇ ಹಾರ್ಪಿ ಹದ್ದನ್ನು ಅ ಹೋಪ್ ಎಂದು ಹೆಸರಿಸಲಾಯಿತು. ಇದನ್ನು 2009ರ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನದ ಬೆಳಕಿನಲ್ಲಿ ಹವಾಮಾನ ಬದಲಾವಣೆಯ ರಾಯಭಾರಿ ಎಂದು ಕರೆಯಲಾಗಿದೆ. ಹಾರ್ಪಿ ಹದ್ದು ವೆನೆಜುವೆಲಾದ BSFನ 2000 ನೋಟಿನ ಹಿಂಭಾಗದಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ ಅಂತ ಹೇಳ್ತಾ, ಇದೇ ರೀತಿಯ ಕುತೂಹಲದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶುಭ ದಿನ.